ದೇಶದಲ್ಲಿ ಮತ್ತೆ ಹೆಚ್ಚಾಗ್ತಾ ಇದೆ ಕೋವಿಡ್ನ ಆರ್ಭಟ. ರಾಜ್ಯದಲ್ಲಿ ಹೊಸದಾಗಿ ಒಂಬತ್ತು ಮಂದಿಗೆ ಕೋವಿಡ್ ವೈರಸ್ ಕಾಣಿಸಿಕೊಳ್ತಾ ಇದೆ. ಕೋವಿಡ್ ಟೆಸ್ಟ್ ಅನ್ನು ಹೆಚ್ಚಳ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ಕ್ರಮ ವಹಿಸ್ತಾ ಇದೆ. ಈ ವರ್ಷದ ಕೋವಿಡ್ ಪ್ರಕರಣಗಳಲ್ಲಿ ತೊಂಬತ್ತೆಂಟಕ್ಕೆ ಏರಿಕೆಯಾಗಿದೆ. ಕರ್ನಾಟಕದಲ್ಲಿ ನಲವತ್ತೇಳು ಕೋವಿಡ್ ಕೇಸ್ಗಳು ಸಕ್ರಿಯ ಅಂತ ಗೊತ್ತಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ, ಕೇರಳದಲ್ಲಿ ಕೋವಿಡ್ ರಣಕೇಕೆ ಆಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ನಲವತ್ತ್ಮೂರು ಹೊಸ ಕೋವಿಡ್ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಹಾಗೆ ನೋಡಿದ್ರೆ ಪುಣೆಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಅಂತ ಹೇಳಿದ್ರೆ ಮೂವತ್ತೈದು ಪ್ರಕರಣಗಳು ದಾಖಲಾಗಿದ್ದಾವೆ. ಕೇರಳದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಇನ್ನೂರ ಒಂಬತ್ತು. ಇನ್ನು ತಮಿಳುನಾಡಿನಲ್ಲೂ ಕೂಡ ಕೋವಿಡ್ ಕೇಸ್ಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೋದಿಯ ಪಿಸಾಚಿ ಅಂತ ಹೇಳಿದರೆ ಬಂದೆ ಮತ್ತೆ ಅನ್ನುವ ರೀತಿಯಲ್ಲಿ ಒಂದು ರೀತಿ ಮತ್ತೆ ಮಾರಿ ವಕ್ಕರಿಸಿಕೊಳ್ತಾ ಇದೆ. ದೇಶದಾದ್ಯಂತ ಸಾಕಷ್ಟು ಅಲ್ಲೋಲ ಕಲ್ಲೋಲವನ್ನು ಸಾ ಅಪಾರ ಸಾವು ನೋವಿಗೆ ಕಾರಣವಾಗಿದ್ದಂಥ ಈ ಕೋವಿಡ್ ಇದೀಗ ಮತ್ತೆ ವಕ್ಕರಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ ಕೋವಿಡ್ ಹೆಚ್ಚಳವನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ.
ಆ ಖಂಡಿತವಾಗ್ಲೂ ಇಲ್ಲಿ ರಾಜ್ಯದಲ್ಲಿ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳೀಗ ಸಾಕಷ್ಟು ಏರಿಕೆ ಆಗ್ತಾ ಇರುವಂತದ್ದು. ಈಗ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲೂ ಕೂಡ ಸಾರಾ ಕೇಸಸ್ಗಳು ಈಗ ಎಪ್ಪತ್ತೊಂದು ಪ್ರಕರಣಗಳೀಗ ಪತ್ತೆ ಆಗಿರುವಂತದ್ದು. ಮುಖ್ಯವಾಗಿ ಆ ಕರ್ನಾಟಕದಲ್ಲಿ ಈ ಒಂದು ಪ್ರಕರಣಗಳು ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಆ ಉಳಿದ ಜಿಲ್ಲೆವಾರುಗಳು ಹೋಲಿಸಿದ್ರೆ ಬೆಂಗಳೂರಿನಲ್ಲಿ ಸಕ್ರಿಯವಾಗಿರುವಂತಹ ಅಂತಂದ್ರೆ ಕೊರೋನಾ ಅಥವಾ ಸಾರಾ ಪ್ರಕರಣಗಳೇನು ಸಕ್ರಿಯವಾಗಿರುವಂತದ್ರ ಸಂಖ್ಯೆ ಈಗ ಗಣನೀಯವಾಗಿ ಏರಿಕೆ ಆಗ್ತಾ ಇರುವಂತದ್ದು. ಮಹದೇವಪುರ ವಲಯದಲ್ಲೇ ಈಗ ಹತ್ತೊಂಬತ್ತರಿಂದ ಇಪ್ಪತ್ತು ಪ್ರಕರಣಗಳು ಅಂತಂದ್ರೆ ಸಾರಾ ಪ್ರಕರಣಗಳು ಪಾಸಿಟಿವ್ ಬಂದಿದೆ ಅನ್ನುವಂತ ಮಾಹಿತಿಯನ್ನ ಬಿಬಿಎಂಪಿ ಮುಖ್ಯ ಆಯುಕ್ತರಂತ ಮಹೇಶ್ವರ ರಾವ್ ಮಾಹಿತಿಯನ್ನ ನೀಡಿದ್ರು. ಅಲ್ಲದೆ ಪೂರ್ವ ವಲಯ ಹಾಗೇನೆ ಪಶ್ಚಿಮ ವಲಯದಲ್ಲೂ ಕೂಡ, ಪೂರ್ವ ವಲಯ ಹಾಗೆ ದಕ್ಷಿಣ ವಲಯದಲ್ಲೂ ಕೂಡ ಈ ಒಂದು ಪ್ರಕರಣಗಳ ಸಂಖ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಏರಿಕೆಯನ್ನ ಕಾಣ್ತಾ ಇದೆ. ಆದ್ರೆ ಆ ಎಲ್ಲರೂ ಕೂಡ ಅಂದ್ರೆ ಬಹುತೇಕ ಮಂದಿ ಈಗ ಎಪ್ಪತ್ತೊಂದು ಮಂದಿ ಏನು ಆ ಈಗ ಕೋವಿಡ್ ಪಾಸಿಟಿವ್ ಬಂದಿದೆ ಅಥವಾ ಸಾರಾ ಪ್ರಕರಣಗಳು ಪಾಸಿಟಿವ್ ಬಂದಿದೆ ಅನ್ನುವಂಥದ್ದು ಏನು ವರದಿ ಆಗ್ತಾ ಇದೆ. ಅವ್ರ ಎಲ್ಲರೂ ಕೂಡ ಒಂದು ಆಸ್ಪತ್ರೆಯಲ್ಲಿ ಯಾವುದೇ ರೀತಿ ಅಡ್ಮಿಟ್ ಆಗಿರುವಂತಹ ಪ್ರಕರಣಗಳೆಲ್ಲ ಎಲ್ಲರೂ ಮನೆಯಲ್ಲಿ ಹೋಮ್ ಐಸೋಲೇಷನ್ ಅಲ್ಲಿ ಇದ್ದಾರೆ ಅನ್ನುವಂಥದ್ದು ಒಂದು ಖುಷಿಯ ವಿಚಾರ. ಆ ಅವ್ರ ಮನೆಯಲ್ಲೇ ರೆಸ್ಟ್ ತಗೊಂಡು ಅಥವಾ ಟ್ರೀಟ್ಮೆಂಟ್ ಅನ್ನ ಮನೆಯಲ್ಲೇ ತೆಗೆದುಕೊಂಡು ತೆಗೆದುಕೊಳ್ತಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಅಧಿಕಾರಿಗಳು ನೀಡ್ತಾ ಇರುವಂತದ್ದು. ಹಾಗೇನೆ ಈ ಬಗ್ಗೆ ಈಗ ರಾಜ್ಯ ರಾಜ್ಯ ಸರ್ಕಾರ ಅದರಲ್ಲೂ ಕೂಡ ಆರೋಗ್ಯ ಇಲಾಖೆ ಕೂಡ ಈಗ ಸಭೆಯನ್ನ ಮಾಡ್ತಾ ಇದೆ. ಆ ತಾಂತ್ರಿಕ ಸಲಹಾ ಸಮಿತಿ ಕೂಡ ಚರ್ಚೆ ಮಾಡ್ತಾ ಇದೆ. ಆ ಸಾರಾ ಪ್ರಕರಣಗಳು ಹೆಚ್ಚಾದ್ರೆ ಮುಂದೆ ಯಾವ ರೀತಿ ಗೈಡ್ ಲೈನ್ಸ್ ಅನ್ನು ಹೊರಡಿಸಬಹುದು ಕೂಡ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಥವಾ ಇಲ್ಲಿನ ಪಾಲಿಕೆಯ ವ್ಯಾಪ್ತಿಯಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಬಹುದು. ಹಾಗೇನೆ ಮುಂಬರುವ ದಿನಗಳಲ್ಲಿ ಅಂತಂದ್ರೆ ಇನ್ನೊಂದು ವಾರದಲ್ಲಿ ಶಾಲೆಗಳು ಕೂಡ ಆರಂಭ ಆಗುವಂತ ಹಿನ್ನೆಲೆಯಲ್ಲಿ ಮಕ್ಕಳ ಸುರಕ್ಷತೆ ಬಗ್ಗೆ ಅದಕ್ಕೆ ಪ್ರತ್ಯೇಕವಾದಂತಹ ಮಾರ್ಗಸೂಚಿಗಳನ್ನ ಪ್ರಕಟ ಮಾಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಆರೋಗ್ಯ ಇಲಾಖೆ ಸಭೆಯನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿ ಒಂದು ಹಂತದಲ್ಲಿ ಆರೋಗ್ಯ ಇಲಾಖೆಯ ಗೈಡ್ ಲೈನ್ಸ್ ಏನಿರುತ್ತೆ ಅನ್ನೋದನ್ನ ಆ ಬಿಬಿಎಂಪಿ ಅಧಿಕಾರಿಗಳು, ಪಾಲಿಕೆ ಅಧಿಕಾರಿಗಳು ಕಾದ್ ನೋಡ್ತಾ ಇದ್ದಾರೆ. ಹಾಗೇನೆ ಶಿಕ್ಷಣ ಇಲಾಖೆ ಕೂಡ ನಿರೀಕ್ಷೆಯಲ್ಲಿ ಇರುವಂತದ್ದು. ಆ ಮಾರ್ಗಸೂಚಿಗಳ ಅನ್ವಯ ನಾವು ಮುಂದಿನ ಕ್ರಮವನ್ನ ಅಥವಾ ಮುಂದಿನ ಹೆಜ್ಜೆಯನ್ನ ಇಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಶಿಕ್ಷಣ ಇಲಾಖೆ ಆಯುಕ್ತ ತ್ರಿಲೋಕ್ ಚಂದ್ರ ಅವರು ಕೂಡ ಆ ಮಾಹಿತಿಯನ್ನ ನೀಡಿರುವಂತದ್ದು. ಆ ಒಂದು ಹಂತದಲ್ಲಿ ಇಲ್ಲಿ ಆ ಬೆಂಗಳೂರು ವ್ಯಾಪ್ತಿಯಲ್ಲಿ ಅಂತಂದ್ರೆ ಆ ಬೆಂಗಳೂರು ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರಕರಣಗಳು ಹೆಚ್ಚಾಗ್ತದೆ. ಆದ್ರೆ ಸೌಮ್ಯ ಪ್ರಮಾಣದಲ್ಲಿದೆ, ಯಾರು ಕೂಡ ಆತಂಕ ಪಡುವಂತಹ ಅಗತ್ಯವಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಇರುವಂತದ್ದು.
Okay, thank you Ganesh ಡೀಟೇಲ್ಸ್ಗೆ.